ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ. ಕಾಂಗ್ರೆಸ್ ಸರ್ಕಾರ
11 ಯುವಕರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ, 11 ಯುವಕರ ಸಾವಿಗೆ ಕಾರಣವಾದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಮುಂದಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂತಹ ವೇದವ್ಯಾಸ ಕಾಮತ್ ಅವರು ಪ್ರತಿಭಟನಾ ದಕ್ಷಿಣ ಕನ್ನಡ ಜಿಲ್ಲಾ ವತಿಯಿಂದ ಇನ್ನೇನು 4ನೇ ತಾರೀಕು ಬೆಂಗಳೂರಿನಲ್ಲಿ ಏನು RCB ಇದರ ವಿಜಯೋತ್ಸವದ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ 11 ಜನ ಏನು ದುರ್ಮರಣಗೀಡಾಗಿದ್ದಾರೆ. ಇದನ್ನ ರಾಜ್ಯ ಸರ್ಕಾರದ ನೇತೃತ್ವವನ್ನು ವಹಿಸಿದಂತಹ ಸಿದ್ದರಾಮಯ್ಯ ಇರ್ಬೋದು, ಉಪಮುಖ್ಯಮಂತ್ರಿ ಆದಂತಹ DK Shivakumar ಇರ್ಬೋದು, ಅಥವಾ ಗೃಹ ಸಚಿವರು, ಇವರೇ ನೇರ ಹೊಣೆಗಾರಿಕೆಯನ್ನು ತೆಗೆದುಕೊಳ್ಬೇಕು. ಅವರು ನೈತಿಕ ಹೊಣೆಯನ್ನ ಹೊತ್ತಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು. ಅದರ ಜೊತೆಗೆ ಈ ಒಂದು ಪ್ರಕರಣವನ್ನ ಸಿಟ್ಟಿಂಗ್ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ಇದೊಂದು ಸಮಗ್ರ ತನಿಖೆ ಆಗಬೇಕೆನ್ನುವಂತಹ ಒಂದು ಒತ್ತಾಯದ ಮೇರೆಗೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ವತಿಯಿಂದ ಈ ಒಂದು ಪ್ರತಿಭಟನಾ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನಾ ಸಭೆಯನ್ನ ಸ್ವಾಗತಿಸಬೇಕಾಗಿ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಉಪಾಧ್ಯಕ್ಷರಾದಂತಹ ರವೀಂದ್ರ ಶೆಟ್ಟಿ ಉಳಿದವರನ್ನು ವಿನಂತಿಸ್ತಾ ಇದ್ದೇನೆ.
ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ವತಿಯಿಂದ ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಹೇಳಿದಂತೆ ಏನು ಮೊನ್ನೆ ನಡೆದಂತಹ ಆ ಒಂದು RCBಯ ವಿಜಯೋತ್ಸವದ ಸಂದರ್ಭದಲ್ಲಿ ಆದಂತಹ ಆ ಒಂದು ಕಾಲ್ತುಳಿತಕ್ಕೆ ಮರಣ ಹೊಂದಿದಂತಹ ಸುಮಾರು 11 ಜನ, ಅದರ ಜೊತೆಗೆ 46 ಜನ ಗಾಯಗೊಂಡಿರುವಂತಹ ಒಟ್ಟು ಈ ರಾಜ್ಯ ಸರ್ಕಾರದ ವೈಫಲ್ಯದ ವಿರುದ್ಧ ಇಲ್ಲಿ ಬಂದಂತಹ ಎಲ್ಲ ಆ ಒಂದು ಅಭಿಮಾನಿ ಬಂಧುಗಳಿಗೆ ರಕ್ಷಣೆ ಕೊಡ್ಲಿಕ್ಕೆ ಕೂಡದಕ್ಕೆ ಇರತಕ್ಕಂತಹ ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರಾದ ಗೌರವಾನ್ವಿತ ಸತೀಶ್ ಕುಮಾರ್ ಅವರನ್ನ ನಾನು ಈ ಸಂದರ್ಭದಲ್ಲಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಅದೇ ರೀತಿ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತಹ ಗೌರವಾನ್ವಿತ ಮಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕರಾದಂತಹ ವೇದವ್ಯಾಸ್ ಕಾಮತ್ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪ್ರೇಮಾನಂದ್ ಶೆಟ್ಟಿ ಅವರು, ಯತೀಶ್ ಆರ್ವರ್ ಅವರು, ಎಲ್ಲರನ್ನೂ ಕೂಡ ನಾನು ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಯುವ ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಾದಂತಹ ನಂದನ್ ಮಲ್ಯ ಅವರಿದ್ದಾರೆ. ಮಂಗಳೂರು ದಕ್ಷಿಣದ ಮಂಡಲದ ಅಧ್ಯಕ್ಷರಾದಂತಹ ರಮೇಶ್ ಪಂಜಟ್ ಅವರಿದ್ದಾರೆ. ನಮ್ಮ ಹಿರಿಯರಾದಂತಹ ಮಂಗಳೂರು ಮಹಾನಗರ ಅಭಿವೃದ್ಧಿ ಪ್ರಾಧಿಕಾರದ ನಗರ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಗೌರವಾನ್ವಿತ ರವಿಶಂಕರ್ ಮಿಜಾರ್ ಅವರಿದ್ದಾರೆ. ನಮ್ಮ ಮಾಜಿ ಮೇಯರ್ ಆದಂತಹ ನಮ್ಮ ಸುಧೀರ್ ಶೆಟ್ಟಿ ಕಣ್ಣೂರ್ ಅವರಿದ್ದಾರೆ. ಅದೇ ರೀತಿ ರಾಜೇಶ್ ಮಂಗಳೂರು ಉತ್ತರದ ಅಧ್ಯಕ್ಷರಾದಂತಹ ಗೌರವಾನ್ವಿತ ನಮ್ಮ ರಾಜೇಶ್ ಕೊಠಾರಿ ಅವರಿದ್ದಾರೆ. ಹಿರಿಯರಾದಂತಹ ಮಂಜುಳಾರವರು ನಮ್ಮ ಮಹಿಳಾ ಮೋರ್ಚಾದ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಸೇರಿರ್ತಕ್ಕಂಥ ನಿತಿನ್ ಕುಮಾರ್ ಅವರು ಹಿರಿಯ ನಾಯಕರು ನಮ್ಮ ಜೊತೆ ಇದ್ದಾರೆ. ಭಾಸ್ಕರ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ಅಭಿಯಾನ ಜವಾಬ್ದಾರಿ ಕೊಡತಕ್ಕಂಥ ನಮ್ಮ ಜಿಲ್ಲೆಯ ಮಾಜಿ ಉಪಾಧ್ಯಕ್ಷ ಉಪಾಧ್ಯಕ್ಷರಾದಂತ ನಮ್ಮ ಸಂತೋಷ್ ಕುಮಾರ್ ರೈ ಗೋಳಿಯರಿದ್ದಾರೆ. ನಮ್ಮ ಕಾರ್ಯದರ್ಶಿ ದಿನೇಶ್ ಅಮ್ತೂಲ್ ಅವರಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರಾದ ರಾಮಣ್ಣನವರಿದ್ದಾರೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತಿಸುತ್ತಾ ಮುಂದೆ ಈ ಒಂದು ಕಾರ್ಯಕ್ರಮವನ್ನ ಬಹಳ ಮುಖ್ಯವಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರು ನಡೆಸಿಕೊಡ್ಬೇಕು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ರಿಗೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ, ಗೃಹ ಮಂತ್ರಿ ಪರಮೇಶ್ವರ್ರಿಗೆ, ಗ್ರಾಮ.
ಆದಂತ ಘಟನೆ ಬಗ್ಗೆ ನೀವು ಉಲ್ಲೇಖ ಮಾಡ್ತೀರಿ. ಇಲ್ಲಿ ಸಾಮಾನ್ಯ 1 ಲಕ್ಷ ಜನರನ್ನ ಸುಧಾರಿಸ್ಕೊಳ್ಳಿಕ್ಕೆ ನಿಮ್ಗೆ ಆಗಿಲ್ಲ. ಹಾಗಾಗಿ 1 ಲಕ್ಷ ಜನರನ್ನ ಸುಧಾರಿಸಿಕೊಳ್ಳಲಿಕ್ಕೆ ಆಗದೆ ಇವತ್ತು ಇಷ್ಟೊಂದು ದೊಡ್ಡ ಅನಾಹುತಕ್ಕೆ ನೀವೇ ಕಾರಣಕರ್ತರಾಗಿದ್ದೀರಿ ಅಂತ ಹೇಳುವಂತದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹಳ ದುಃಖ ಏನು ಅಂತ ಹೇಳಿದ್ರೆ, RCB ಅವರು ಕಪ್ಪನ್ನ ಗೆದ್ದ ನಂತರ, RCB ಅವರು ಕಪ್ಪನ್ನ ಗೆದ್ದ ನಂತರ ಅವ್ರು ಅನ್ಕೊಂಡ್ರು ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮನ್ನ ಸನ್ಮಾನ ಮಾಡ್ತಾರೆ ಅಂತ ಹೇಳಿದ್ರೆ, ಸನ್ಮಾನ ಏನು ಅಂತ ಕೇಳಿದ್ರೆ ಅವರ ಮೇಲೆ ಪೊಲೀಸ್ FIR. ಸನ್ಮಾನ ಮಾಡಿದ್ರು ಏನು ಅಂತ ಕೇಳಿದ್ರೆ ಅವರ ಮೇಲೆ ಪೊಲೀಸ್ FIR, ಅವರ ಮೇಲೆ ಇನ್ನಿತರ ಕಾನೂನು ಕ್ರಮ. ಇಡೀ ರಾಜ್ಯದಲ್ಲಿ ದುರ್ಘಟನೆಗಳ ಕಂಡಾಗ, ಜನರ ಭಾವನೆಗಳನ್ನು ಕಂಡಾಗ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷ ಸೇಫ್ ಆಗಬೇಕು ಅಂತ ಹೇಳೋ ಕಾರಣ ಇವರೆಲ್ಲರಿಗೆ ದಂಡ ಹಾಕ್ತಾ ಇರುವಂತದ್ದು ಇದನ್ನ ಸ್ಪಷ್ಟವಾದ ಚಿತ್ರಣದಲ್ಲಿ ಕಾಣ್ತಾ ಇದೆ. ಹಾಗಾಗಿ ನಾನು ಇವತ್ತು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು.
ಇವತ್ತು ನೈತಿಕ ಹೊಣೆ ಹೊರಬೇಕು. ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಕಿಂಚಿತ್ತು ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಡ್ಬೇಕು ಅವರು. ಮಾನ ಮರ್ಯಾದೆ ಇದೆಯಾ ನಿಮಗೆ? ಇದೆ ಅಂತೇಳಿ ಆದ್ರೆ ರಾಜೀನಾಮೆ ಕೊಡಿ. ಅವತ್ತು ಆ ಒಂದು ಮೂಡಾದ ಹಗರಣ ಆದಾಗ ಇಡೀ ರಾಜ್ಯ ಎದ್ದು ಪ್ರತಿಭಟನೆ ಮಾಡುವಾಗ ಅವಾಗಲೂ ಮಾನ ಮರ್ಯಾದೆ ಇರ್ಲಿಲ್ವಾ ನಿಮ್ಗೆ? ಅವಾಗಲೂ ನೀವು ರಾಜೀನಾಮೆ ಕೊಟ್ಟಿಲ್ಲ, ಇವತ್ತು ರಾಜೀನಾಮೆ ಕೊಡಲ್ಲ. ಇನ್ನು ಎಂತ ಘಟನೆಗಳಾಗಬೇಕು ನಿಮ್ಗೆ ರಾಜೀನಾಮೆ ಕೊಡ್ಬೇಕಾದ್ರೆ? ಹಾಗಾಗಿ ಸಿದ್ದರಾಮಯ್ಯ ಅವರೇ, ನಿಮ್ಮ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ವಿಧಾನಸೌಧಕ್ಕೆ ತಂದು ಈ ಕಾರ್ಯಕ್ರಮವನ್ನು ತಪ್ಪು ಹಾದಿಯಲ್ಲಿ ಕರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಸರ್ಕಾರವಾಗಿ ಯಶಸ್ವಿ ನಿರ್ವಹಿಸಲಿಕ್ಕಾಗದಂತ ರೀತಿಯಲ್ಲಿ ಕಳೆದ 18 ವರ್ಷಗಳಿಂದ ಕಪ್ಪು ಗೆಲ್ಲಬೇಕು ಅಂತ ಹೇಳುವಂತ ಭಾವನೆ ಇದ್ದಂತ ಕರ್ನಾಟಕದ ಜನರು ಬಹಳ ಉತ್ಸಾಹದಲ್ಲಿ ಇಡೀ ರಾಜ್ಯದ ಎಲ್ಲಾ ಕಡೆಗಳಲ್ಲಿ ವಿಜಯೋತ್ಸವದ ರೀತಿಯಲ್ಲಿ ಆ ರಾತ್ರಿಯ ಕಾರ್ಯಕ್ರಮದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿ ರಾಜ್ಯದ ಜನರ ಭಾವನೆಗಳು ಯಾವ ರೀತಿ ಇದೆ ಅಂತೇಳಿ ತಿಳ್ಕೊಂಡು ಇದನ್ನ ಮೈಗೆತ್ತಿಕೊಂಡು ಇವತ್ತು ಈ ರೀತಿಯ ಪರಿಸ್ಥಿತಿ ಮಾಡಿಕೊಂಡು ಇವತ್ತು 11 ಜನರು ಅವ ಅಮಾಯಕರು ಅಂತ ಹೇಳಿದ್ರೆ ಅವರ ಪರಿಸ್ಥಿತಿ ಯಾವ ರೀತಿಯಲ್ಲಿ ಇದೆ, ಅವರ ಮನೆಯ ಕುಟುಂಬದ ಪರಿಸ್ಥಿತಿ ಯಾವ ರೀತಿ ಇದೆ, ಅವರ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ. ಇನ್ನೊಬ್ರು ಹೇಳ್ತಾರೆ ನನ್ನ ಹತ್ರ ಸಾಕಷ್ಟು ಹಣ ಇದೆ, ಆದ್ರೆ ಅದನ್ನು ತಿನ್ಲಿಕ್ಕೆ ನನ್ನ ಮನೆಯ ಮಗನೇ ಇಲ್ಲ ಅಂತ ಹೇಳುವಂತ ಕಣ್ಣೀರು ಹಾಕ್ತಾ ಇದ್ದಾರೆ. ಹಾಗಾಗಿ ಇಂತಹ ವ್ಯವಸ್ಥೆಗಳಿಗೆ, ಈ ದುರ್ಘಟನೆಗೆ ನೀವೇ ಹೊಣೆ, ನೀವೇ ಇದರ ಜವಾಬ್ದಾರಿ ಅಂತ ಹೇಳುವಂಥದ್ದು ಹೇಳ್ತಾ ಇವತ್ತು ಸರ್ಕಾರದ ತೆವಲಿಗೆ ಅಮಾಯಕರ ಜೀವವನ್ನು ಬಲಿ ತಗೊಂಡಿದ್ದೀರಿ. ಹಾಗಾಗಿ ಇದರ ಶಾಪ 100ಕ್ಕೆ 100 ಈ ಹಿಂದೆ ಕೂಡ ನಿಮ್ಗೆ ತಟ್ಟಿದೆ, ಇನ್ನು ಮುಂದೆ ಕೂಡ ತಟ್ಟತ್ತೆ ಅಂತ ಹೇಳುವಂಥದ್ದು ನೆನಪಿಟ್ಕೊಳ್ಬೇಕು ಅಂತ ಹೇಳುವಂತ ಮಾತನ್ನ ನಾನು ಇವತ್ತು ಉಲ್ಲೇಖ ಮಾಡ್ತಾ, ಇವತ್ತು ಈ ರಾಜ್ಯದಲ್ಲಿ ನಡೆದಂತಹ ಘಟನೆ ಇಡೀ ಪ್ರಪಂಚದಲ್ಲೇ ಎಲ್ಲರೂ ತಲೆ ತಗ್ಗಿಸುವಂತ ರೀತಿಯಲ್ಲಿ, ಎಲ್ಲರಿಗೆ ಮನಸ್ಸಿಗೆ ಬಹಳ ದೊಡ್ಡ ರೀತಿಯ ದುಃಖ ಆಗುವಂತ ರೀತಿಯಲ್ಲಿ ನಾನು ಈ ಒಂದು ಘಟನೆಯನ್ನ ಇನ್ನು ಮುಂದಿನ ದಿನಗಳಲ್ಲಿ ಯಾವತ್ತೂ ಯಾರಿಗೂ ಆಗಬಾರದು ಅಂತ ಹೇಳುವಂತ ಭಾವನೆಯೊಂದಿಗೆ ಇದರ ಸಂಪೂರ್ಣ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರ ತೆಗೆದುಕೊಳ್ಳಬೇಕು. ರಾಜ್ಯ ಸರ್ಕಾರ ತೆಗೆದುಕೊಂಡು ಸಿದ್ದರಾಮಯ್ಯ ಮತ್ತು DK Shivakumar ಮತ್ತು ಹೋಮ್ ಮಿನಿಸ್ಟರ್ ಮೇಲೆ A1, A2, A3 ನೀವು FIR ನಲ್ಲಿ ಸೇರಿಸಬೇಕು, ಹಾಕಬೇಕು ಅವರ ಮೇಲೆ FIR. ನೀವೇ ಕರೆದದ್ದು ಬನ್ನಿ ಅಂತೇಳಿ ಟ್ವಿಟರ್ ನಲ್ಲಿ. ಮತ್ತೆ ಇವತ್ತು ಅವರು ಪ್ರಿಯಾಂಕ ಖರ್ಗೆ ಹೇಳ್ತಾರೆ ಸಾವಿರಾರು ಜನರು ಮಾತ್ರ ಬಂದ. ಪೊಲೀಸ್ ಇಲಾಖೆ ಹೇಳಿದೆ ಈ ರೀತಿಯ ಬಹಳ ದೊಡ್ಡ ಕಾರ್ಯಕ್ರಮ ಆದ್ರೆ ಅನಾಹುತ ಆಗತ್ತೆ, ಬೇಡ ಅಂತ ಹೇಳಿದೆ. ಪೊಲೀಸ್ನವರ ಸಲಹೆಯನ್ನ ಧಿಕ್ಕರಿಸಿ ನೀವು ಆ ಸರ್ಕಾರ, ನಾವ ಸರ್ಕಾರ, ನಾನಾ ಅಂತೇಳಿ ಪೊಲೀಸರಿಗೆ ಧಿಕ್ಕರಿಸಿ ಇವತ್ತು ಪೊಲೀಸರಿಗೆ ನಾನು ಇಲ್ಲಿರುವಂತಹ ಪೊಲೀಸ್ ಬಂಧುಗಳಿಗೆ ಹೇಳ್ತೇನೆ, ನೀವು ವಿಡಿಯೋ ಹೊಡೀರಿ, ಫೋಟೋ ಹೊಡ್ಕೊಳ್ಳಿ, ನಾಳೆ ನಿಮ್ಮ ಕಷ್ಟಗಳು, ಅದಕ್ಕೆ ನೀವು ಮಾಡುವಂತ ಅನುಭವಗಳು, ನಿಮ್ಗೆ ಅನುಭವಿಸುವಂತದ್ದು, ಇದಕ್ಕೆ ಕೂಡ ಸರ್ಕಾರ ನಿಮ್ಮನ್ನೇ ಟಾರ್ಗೆಟ್ ಮಾಡುತ್ತೆ. ನಿಮ್ಮ ಹೆಂಡತಿ ಮಕ್ಕಳು ಕಣ್ಣೀರು ಹೊರಡಿಸುವಂತ ಪರಿಸ್ಥಿತಿ ಸರ್ಕಾರದ ನಿಲ್ಲಿಸುತ್ತೆ. ಪೊಲೀಸ್ ಇಲಾಖೆಗೆ ನಾನು ಹೇಳ್ತೇನೆ, ಸರ್ಕಾರ ಹೇಳುತ್ತಂತ ಯಾವುದು ಮಾಡಬೇಡಿ, ನಿಮ್ಮ ಮನಸ್ಸು ಏನು ನ್ಯಾಯ ಹೇಳುತ್ತೆ ಅದನ್ನ ಮಾಡಿ.
ನ್ಯಾಯ ಏನು ಅದನ್ನ ಮಾಡಿ. ಇವತ್ತು ಆ ಒಂದು ಕೆಲವಾರು ಕೇಸ್ಗಳಲ್ಲಿ ರಾತ್ರಿ 12 ಗಂಟೆಗೆ 80 ವರ್ಷದ ಮನೆಯವರ ಮೇಲೆ ನುಗ್ತೀರಿ. ನಿಮಗೆ ಮಾನ ಮರ್ಯಾದೆ ಇಲ್ವಾ? ನಿಮಗೆ ಪೊಲೀಸ್ ಇಲಾಖೆಗೆ ಮಾನ ಮರ್ಯಾದೆ ಇಲ್ವಾ? 80 ವರ್ಷದ ಮುದುಕರ ಮನೆಗೆ ನೀವು ಅವರೇನು ಹಿಂದೂ ಸಮಾಜದ ಕೆಲಸ ಮಾಡಿದಿರ ಅಂತೇಳಿ ನುಗ್ತೀರಿ ಅಂತೇಳಿ ಆದ್ರೆ, ಪೊಲೀಸ್ ಇಲಾಖೆ, ಪೊಲೀಸ್ ಬಂಧುಗಳು, ನೀವು ನಿಜವಾಗಿ ಪೊಲೀಸ್ ಇಲಾಖೆ ನಿಮ್ಮಲ್ಲಿ ನೀವು ಹಾಕಿದ್ದು ಗಂಡ ಬೇರುಂಡ ಹೌದು ಅಂತೇಳಿ ಆದ್ರೆ ಹಾಕಿ A1 A2 A3. ಇಲ್ಲದಿದ್ರೆ ಆ ಗಂಡ ಬೇರುಂಡ ತೆಗೊಳ್ಳಿ, ಇನ್ಯಾವುದೋ ಒಂದು ಗುಬ್ಬಚ್ಚಿಯೋ ಕಾಗೆಯೋ ಪಕ್ಷಿ ಹಾಕೊಳ್ಳಿ. ನೀವು ಹಾಕಿ ಕಾಗೆಯ ಪಕ್ಷಿ ಏನಾದ್ರು ಹಾಕೊಳ್ಳಿ, ಗಂಡ ಬೇರುಂಡ ತೆಗೀರಿ. ನೀವು ಹಾಕೊಳ್ಳುವಂತ ಅರ್ಹತೆ ನಿಮಗಿಲ್ಲ ಪೊಲೀಸ್ ಇಲಾಖೆಗೆ. ಇವರ ಮೇಲೆ FIR ಹಾಕಬೇಕು, ಇವರ ರಾಜೀನಾಮೆ ಕೊಡಬೇಕು ಅಂತ ಹೇಳೋದು ಭಾರತೀಯ ಜನತಾ ಪಾರ್ಟಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ನಡೆದಂತಹ ಈ ಸಭೆ, ಇವತ್ತು ಈ ಪ್ರತಿಭಟನಾ ಸಭೆ, ನಾವಿವತ್ತು ಘಂಟಾಘೋಷವಾಗಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ರಾಜೀನಾಮೆಯನ್ನು ಆಗ್ರಹಿಸ್ತಾ ಇದ್ದೇವೆ. ನಾವು ಈ ಸಂದರ್ಭದಲ್ಲಿ ಮಾನ ಮರ್ಯಾದೆ ಬಿಟ್ಟು ಇದ್ರೆ ರಾಜೀನಾಮೆ ಕೊಡಬೇಕು ಅಂತ ಹೇಳೋದನ್ನ ಕೇಳ್ತಾ ಇದ್ದೇವೆ.
ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ರಮಣ ಇಂಚೆ ಬನ್ನಿ. ಬನ್ನಿ, ಬನ್ನಿ. ಏ ಮಧುವಣ್ಣ ಇಂಚೆ ಬನ್ನಿ. ಬಿರಬಲಿ, ಬಿರಬಲಿ. ಧಿಕ್ಕಾರ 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 ಧಿಕ್ಕಾರ.